ಅಲ್ಲ, ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಅದು ವೈಯಕ್ತಿಕವಾದ ಪಾದಯಾತ್ರೆ. ಅದು ಪಾದಯಾತ್ರೆಗೆ ಒಂದು ಇತಿಹಾಸ ಇರ್ತದೆ. ಅದು ಆ ಇತಿಹಾಸ ಗೊತ್ತಿರುವಂತದ್ದು ಕಾಂಗ್ರೆಸ್ ಪಾರ್ಟಿಗೆ. ಪಾದಯಾತ್ರೆ ಪಾದಯಾತ್ರೆ ಮಾಡಬೇಕು ಅಂತಂದ್ರೆ ಏನಾದ್ರೂ ಒಂದು ಈ ಜನತೆಗೆ ಅನುಕೂಲ ಆಗೋದ್ರ ಪರವಾಗಿ ಪಾದಯಾತ್ರೆ ಮಾಡೋದು, ಹೋರಾಟ ಮಾಡೋದು, ಅದು ಕಾಂಗ್ರೆಸ್ ಅವರು ಮೊದಲಿಂದ ಮಾಡ್ಕೊಂಡ್ ಬರ್ತಾ ಇದ್ರು. ನೀವು ನೋಡಿದಿರಿ, ನೀವು ಮೇಕೆದಾಟುದು ಕಾಲ್ನಡಿಗೆ ಆಯಿತು. ಏನಕ್ಕಾಗಿ? ರಾಜ್ಯದ ಜನತೆ ಪರವಾಗಿ ಕಾಲ್ನಡಿಗೆ ಆಯಿತು. ಮತ್ತೆ ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಇತಿಹಾಸ ಪುಟಗಳಲ್ಲಿ ಉಳ್ಕೊಂತದ್ದು ಭಾರತ್ ಜೋಡೋ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಅದು ನಮ್ಮ ದೇಶದ ಒಂದು ಇದಕ್ಕಾಗಿ ಹೋರಾಟ ಮಾಡಿದ್ದು. ಕಾಂಗ್ರೆಸ್ನ ಇತಿಹಾಸ ಹೋರಾಟಗಳು, ಕಾಲ್ನಡಿಗೆಗಳು ಈ ದೇಶಕ್ಕಾಗಿ, ಈ ಜೇತ ದೇಶದ ಜನತೆಗಾಗಿ ಹೋರಾಟಗಳು ಕಾಲ್ನಡಿಗೆ ಆಯಿತು. ಆದರೆ ಇವರು ಹೋರಾಟ ಏನಂತಂದ್ರೆ ಸಿದ್ದರಾಮಣ್ಣ ತುಂಬಾ ಸ್ಟ್ರಾಂಗ್ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿ ತುಂಬಾ ಸ್ಟ್ರಾಂಗ್ ಇದೆ ಕರ್ನಾಟಕ ರಾಜ್ಯದಲ್ಲಿ. ಏನಾದ್ರೂ ವೀಕ್ ಮಾಡ್ಬೇಕಾದ್ರೆ ಸಿದ್ದರಾಮಣ್ಣನ ವೀಕ್ ಮಾಡಬೇಕು. ವೀಕ್ ಮಾಡಿದ್ರೆ ಕಾಂಗ್ರೆಸ್ ಪಾರ್ಟಿ ವೀಕ್ ಆಗ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಬಿಜೆಪಿ ಮತ್ತೆ ಜೆ ಡಿ ಎಸ್ ಏನು ಮೂಡ ಏನೂ ಇಲ್ಲ, ಅದರಲ್ಲಿ ಮೂಡ ಇತಿಹಾಸನೇ ಅದರಲ್ಲಿ ಏನೂ ಇಲ್ಲ. ಆದರೂ ಸಹಿತ ಯಾವುದೋ ಒಂದು ನೆಪ ಹೇಳ್ಕೊಂಡು ಕಾಲ್ನಡಿಗೆ ಹೋಗ್ತಾ ಇದ್ರೆ ಅದು ಸಕ್ಸಸ್ ಕೂಡ ಆಗಿಲ್ಲ. ಕಾಲ್ನಡಿಗೆ ಅಂದ್ರೆ ಎಲ್ಲಿ ಬೇಡ ನೀವು ಮೇಕೆದಾಟು ಮತ್ತೆ ರಾಹುಲ್ ಗಾಂಧಿ ಕಾಲ್ನಡಿಗೆಯಲ್ಲಿ ಕಿಲೋಮೀಟರ್ಗಳು ಇರ್ತಾ ಇದ್ದು ಜನ, ಕಿಲೋಮೀಟರ್ ಜನ ಆಯ್ತು. ಇವರಲ್ಲಿ ಏನಿದೆ, ನಾನು ನೋಡಿದೆ ಕಾಲ್ನಡಿಗೆ ಹೋಗ್ತಾ ಇದ್ದಿದ್ದು ಸುಮಾರು ಐನೂರು ಆರ್ನೂರು ಸಾವಿರ ಜನ ಒಳಗಡೆ ಅವ್ರ ಕಾಲ್ನಡಿಗೆ. ಅದು ಫೈಲೂರ್ ಆಗಿದೆ. ಜನ, ಕರ್ನಾಟಕ ರಾಜ್ಯದ ಜನ ಇವರ ಕಾಲ್ನಡಿಗೆ ಕಾರ್ಯಕ್ರಮ ಮತ್ತೆ ಈ ಮೂಡ ಹೋರಾಟ ತಿರಸ್ಕರಿಸಿದ್ದಾರೆ. ಅವರು ವಿರುದ್ಧವಾಗಿದ್ದಾರೆ. ಬಿಜೆಪಿ ಮತ್ತೆ ಜೆ ಡಿ ಎಸ್ ಈ ಕಾಲ್ನಡಿಗೆ ಕಾರ್ಯಕ್ರಮದ ವಿರುದ್ಧವಾಗಿದ್ದಾರೆ. ಸಿದ್ದರಾಮಣ್ಣವರು ಅಂತ ಲೀಡರ್ ಈ ದೇಶದಲ್ಲಿ ಒಬ್ಬ ಅಲ್ಪಸಂಖ್ಯಾತ ಒಬ್ಬ ಇದ್ದಾರೆ ಸಿದ್ದರಾಮಣ್ಣವರು. ಏನು ಒಂದೇ ಒಂದು ಕೆಟ್ಟು ಹೆಸರು ತಗಂದೆ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರೆದು ಮತ್ತೆ ಎರಡನೇ ಅವಧಿಗೆ ಮುಂದುವರಿತಾ ಇರೋದು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಇವರು. ಬಿಜೆಪಿ ಅವರು ಸಹಿಸ್ಕೊಳಕ್ಕಾಗದೆ ಇಂಥ ಒಂದೊಂದು ನೆಪ ಹೇಳ್ಕೊಂಡು ಹೊಟ್ಟಿದ್ದಾರೆ. ಇದರಲ್ಲಿ ಸಕ್ಸಸ್ ಆಗಲ್ಲ ಅವರು.